ಜೀವನ ಎಷ್ಟು ಅನಿರೀಕ್ಷಿತ ಅಲ್ವಾ? ರಜೆಯಲ್ಲಿ ತಿರುಗಾಡಲು ಹೋಗಿರುವಾಗ ಉಗ್ರರು ಗುಂಡಿಕ್ಕುತ್ತಾರೆ. ಟೀಮ್ ವಿಜಯೋತ್ಸವ ನೋಡಲು ಹೋಗಿರುವಾಗ ಜನಸಂದಣದಲ್ಲಿ ತುಳಿಯಲ್ಪಡುತ್ತಾರೆ. ಆಫೀಸಿಗೆ ಹೋಗುತ್ತಿರುವಾಗ ರೈಲಿನಿಂದ ಕಾಲು ಜಾರಿ ಸಾಯುತ್ತಾರೆ. ಕೆಲಸಕ್ಕೆ, ಪ್ರವಾಸಕ್ಕೆ ವಿಮಾನ ಹತ್ತುತ್ತೇವೆ, ಅದು ಪತನಗೊಳ್ಳುತ್ತದೆ. ಹಾಸ್ಟೆಲ್ನಲ್ಲಿ ಓದುತ್ತಿರುವಾಗ ವಿಮಾನ ಬಿದ್ದು ಮರಣ. ಮರಣಕ್ಕೆ ವಿಳಾಸವಿಲ್ಲ. ಯಾವಾಗ, ಹೇಗೆ, ಎಲ್ಲಿ ಬರುತ್ತದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವಾಗಿನ ಘಟನೆಯೇ ನೋಡಿ, ಅಲ್ಲಿ ವಿಮಾನದಲ್ಲಿದ್ದವರ ದೋಷವಿಲ್ಲ ಅಥವಾ ಹಾಸ್ಟೆಲ್ನ ವೈದ್ಯರ ತಪ್ಪಿಲ್ಲ, ಅವರಾರೂ ನಮ್ಮೊಡನೆ ಇಲ್ಲ. ಒಂದು ಕ್ಷಣವೇ ಸಾಕು, ಬಾಂಧವ್ಯ, ಸ್ನೇಹ, ಪ್ರೀತಿ ಎಲ್ಲವೂ ಮುಗಿಯಬಹುದು. ಬದುಕಿನ ನಂಟು ಬಿಟ್ಟು ಹೋಗಬಹುದು. ಇಂತಹ ಘಟನೆಗಳು ನಮಗೆ ಬುದ್ಧಿ ಹೇಳುತ್ತವೆ. ಈ ಬದುಕು ಎಷ್ಟು ಬಲಹೀನ ಎಂದು ನೆನಪಿಸಿಕೊಡುತ್ತವೆ. ಬದುಕು ಎನ್ನುವುದು ಒಂದು ಉಸಿರಿನ ಅಂತರ. ಇಂದಿರುವವನು ನಾಳೆ ಇರುತ್ತಾನೋ ಇಲ್ಲವೋ ಗೊತ್ತಿಲ್ಲ. ಹಾಗೆಂದೇ ಪ್ರತಿ ಕ್ಷಣವನ್ನು ಅಮೂಲ್ಯವಾಗಿ ನೋಡೋಣ. ಬದುಕಿದಷ್ಟು ದಿನ ಪ್ರತಿ ಕ್ಷಣವನ್ನು ಸಂತಸ ಸಂಭ್ರಮದಿಂದ ಜೀವಿಸೋಣ. ಮಾಡಬಹುದಾದ ಒಳ್ಳೆಯ ಕಾರ್ಯವನ್ನು ಇಂದು ಮಾಡಿಬಿಡೋಣ. ಎಲ್ಲರನ್ನು ಗೌರವಿಸೋಣ, ಪ್ರೀತಿಸೋಣ, ಕ್ಷಮಿಸೋಣ. ಇಂದು ನಮ್ಮೊಟ್ಟಿಗೆ ಇರುವವರು ನಾಳೆ ಇರುತ್ತಾರೋ ಅಥವಾ ನಾವೇ ಅವರೊಟ್ಟಿಗೆ ಇರುತ್ತೇವೋ ಯಾವ ಖಾತರಿಯೂ ಇಲ್ಲ. ಗಳಿಸಿದ ಹಣ ಚಿರವಲ್ಲ, ಏರಿದ ಅಧಿಕಾರ ಶಾಶ್ವತವಲ್ಲ, ಪಡೆಯುವ ಐಶ್ವರ್ಯವೂ ಶಾಶ್ವತವಲ್ಲ. ವಸ್ತುಗಳಿಗೆ ಗ್ಯಾರಂಟಿ ಇರಬಹುದು, ಆದರೆ ನಮ್ಮ ದೇಹಕ್ಕೆ ಗ್ಯಾರಂಟಿ, ವ್ಯಾರಂಟಿ ಯಾವುದೂ ಇಲ್ಲ. ಆದರೂ ನಾವು ಯಾವ ಕಾರಣಕ್ಕೂ ಹಿಂಸೆ, ಹಕ್ಕು, ಜಗಳ, ಸ್ನೇಹ, ಅಹಂಕಾರ ಹಿಡಿದು ಬದುಕುತ್ತೇವೆ. ಬದುಕು ಎಷ್ಟು ದಿನ ಎನ್ನುವುದು ಗೊತ್ತಿಲ್ಲ. ಈ ಕ್ಷಣವೇ ಕೊನೆ ಎನ್ನುವ ಭಾವನೆ ಜೊತೆಗೆ ಪ್ರತಿದಿನ ಪ್ರತಿ ಕ್ಷಣವನ್ನು ಸಾರ್ಥಕವಾಗಿಸೋಣ. ಬದುಕು ಸಣ್ಣದು, ಆದರೆ ಅದನ್ನು ಸಾರ್ಥಕವಾಗಿಸುವುದು ನಮ್ಮ ಕೈಯಲ್ಲಿದೆ. ಅದು ಯಾವಾಗ ಮುಗಿಯುತ್ತೆ ಎನ್ನುವುದು ಗೊತ್ತಿಲ್ಲ, ಆದರೆ ಮುಗಿಯುವ ಮೊದಲು ಅದನ್ನು ಅರ್ಥಪೂರ್ಣಗೊಳಿಸೋಣ. ಈ ಎಲ್ಲವನ್ನು ನೋಡಿದ ಮೇಲೆ ನೆನಪಿಸಿಕೊಳ್ಳೋಣ, ನಾವು ಬರುವುದು ಖಚಿತವಲ್ಲ, ನಾವು ಹೋಗುವುದು ಖಚಿತವಲ್ಲ. ಮಧ್ಯೆ ಇರುವ ಈ ಬದುಕು ಮಾತ್ರ ಬೇರೆಯವರಿಗೆ ನಗು, ನೆನಪು ತರಿಸಲಿ. ಹಿರಿಯರು ಹೇಳಿದಂತೆ ಮನುಷ್ಯನನ್ನು ನೆನಪಿಟ್ಟುಕೊಳ್ಳುವುದು ಅವನು ಬಿಟ್ಟ ಹಣ, ಅಧಿಕಾರ, ಐಶ್ವರ್ಯದಿಂದಲ್ಲ, ಅವನು ಬಿಟ್ಟ ಒಳ್ಳೆಯ ಮನಸ್ಸು, ಪ್ರೀತಿ, ಮೌಲ್ಯಗಳಿಂದ. ಆದ್ದರಿಂದ ಬದುಕಿರುವಾಗ ಪ್ರೀತಿ ಮಾಡೋಣ, ಕ್ಷಮಿಸೋಣ. ಬದುಕು ಮುಗಿದ ಮೇಲೆ ಕೂಡ ಒಳ್ಳೆಯ ನೆನಪುಗಳಾಗಿ ಉಳಿಯೋಣ. ಬದುಕು ಇರುವಾಗ ಜೀವಂತವಾಗಿರೋಣ, ಬೇರೆಂದೂ ಆಗದ ಶ್ರೇಷ್ಠ ಮನುಷ್ಯರಾಗೋಣ.